ನಮಸ್ಕಾರ ವೀಕ್ಷಕರೇ, T D Talapady vlog ಚಾನೆಲ್ಗೆ ಸ್ವಾಗತ. ನಾವು ಇವಾಗ ಬ್ಯಾಂಗ್ಳೂರಿನಿಂದ ಮೈಸೂರಿಗೆ ಹೋಗ್ತಿದ್ದೇವೆ. ಹೋಗ್ತಿರುವಾಗ ನಾವು ಒಂದು ಕಡೆ ಗಣಪತಿ ದೇವಸ್ಥಾನಕ್ಕೆ ಹೋದೆವು. ಅಲ್ಲಿ ಒಂದು ಇರುವಂಥ ಒಂದು ಕಡೆ ಟೆಂಪೋ ನಿಲ್ಲಿಸಿ ಒಂದು ಮರದ ಬುಡದಲ್ಲಿ ಕುತ್ಕೊಂಡು ಮಧ್ಯಾಹ್ನದ ಊಟ ಮತ್ತು ಬೆಳಿಗ್ಗೆಯ ಚಹಾವನ್ನು ಇಲ್ಲಿ ತಯಾರು ಮಾಡ್ತಿದ್ದೇವೆ. ಬೆಳಿಗ್ಗೆ ಚಹಾ ಕುಡಿ ಕುಡಿದಿರಲಿಲ್ಲ, ಹಾಗೆ ನಾವು ಇಲ್ಲಿ ಚಹಾ ಎಲ್ಲ ಮಾಡಿ ಇಲ್ಲಿ ಕುಡಿದು ಇಲ್ಲಿಂದ ಇನ್ನು ಹೊರಡುದು ಅಂತೇಳಿ ನೋಡಿ ಇಲ್ಲೆಲ್ಲ ರೆಡಿ ಆಗ್ತಾ ಉಂಟು. ಇದು ಬೆಳಗಿನ ಚಹಾ.
ಇಡುವ.
ಕುಡ್ಲದ ಗಾಡಿ.
ನಾವು ಅದು ಪದಾರ್ಥ ಬಿಸಿ ಆಯ್ತಾ?
ಪದಾರ್ಥ ಬಿಸಿ ಆಗಿದೆ, ಹಾಗಾಗಿದೆ.
ಸಕ್ಕರೆ ಅದರಲ್ಲಿ ಅದರಲ್ಲಿ ಅದರಲ್ಲಿ
ಎಂತ ಪಾಡ್ಯಾರ ಕಾಲ್ದೋಡಿ?
ಸಕ್ಕರೆ ಎಲ್ಲಿದ್ದ?
ಪಾಡ್ಯಾರ ಗೊತ್ತಲ್ಲ.
ಈಗೆಲ್ಲ ಸಕ್ಕರೆ ಎಲ್ಲಿಂಟು?
ಸಕ್ಕರೆ ಎಲ್ಲ ಇತ್ತು ತೊಟ್ಟೆಯಲ್ಲಿ.
ನಮಗೆ ಸಿಗ್ಲಿಲ್ಲ ಈಗ.
ಎಲ್ಲ ನೋಡ, ಸರಿ ನೋಡ ಬಾಯಿಗಿಡ.
ನಾವಿಲ್ಲಿ ಬೆಳಿಗ್ಗೆಯ ತಿಂಡಿ ಎಲ್ಲ ರೆಡಿಯಾಗಿ ತಿಂಡಿ ತಿಂತಾ ಇದ್ದೆವು. ತಿಂಡಿ ತಿಂತಿರುವಾಗಲೇ ಯಾರೋ ಒಬ್ಬರು ಬಂದು ಹೇಳಿದರು, ನೀವಿಲ್ಲಿ ಈ ಥರ ಎಲ್ಲ ತಿಂಡಿ ಮಾಡಿ ತಿನ್ನುವ ಹಾಗಿಲ್ಲ, ನಿಮ್ಮ ಮೇಲೆ ನಾವು ಕೇಸ್ ಹಾಕ್ತೇವೆ ಅಂತೇಳಿ. ಅಷ್ಟೊತ್ತಾಗಲೇ ನಮಗೆ ಹೆದರಿಕೆ ಆಯಿತು. ಯಾಕೆಂತೇಳಿದರೆ ಇಲ್ಲೆಲ್ಲ ಈ ಥರ ಬಂದು ತಿನ್ನುವಾಗಿಲ್ಲ ಅಂತೆ ಒಂದು ದೇವಸ್ಥಾನದ ಎದುರಲ್ಲಿ ಎಲ್ಲ ನೀವು ತಿಂದು ಅಲ್ಲಲ್ಲಿ ಬಿಸಾಡಿ ಹೋಗ್ತೀರಿ, ಹಾಗಾಗಿ ಇಲ್ಲಿ ಯಾರು ಬಂದು ತಿಂದರೆ ಸಹ ಇಲ್ಲಿ ನಾವು ಅವರ ಮೇಲೆ ಆ್ಯಕ್ಷನ್ ತೆಕ್ಕೊಳ್ತೇವೆ ಅಂತ ಹೇಳಿದರು. ನಮಗೆ ಗೊತ್ತಿರಲಿಲ್ಲ, ನಾವಾಗೆ ನಾವು ಹೇಳಿದೆವು, ನಮಗೆ ಗೊತ್ತಿರಲಿಲ್ಲ. ಸರಿ, ನೀವು ಗೊತ್ತಿಲ್ಲ ತೊಂದರೆ ಇಲ್ಲ, ನೀವು ಇಲ್ಲಿ ಫೈನ್ ಕಟ್ಟಿ ಅಂತ ಹೇಳಿದರು. ಹಾಗೆ ಅದರ ಚರ್ಚೆ ಮುಂದೆ ನಡೀತಾನೆ ಇತ್ತು. ನಾವು ಸ್ವಲ್ಪ ಹೊತ್ತು ಆಚೆ ಈಚೆ ನೋಡಿದೆವು. ಅಷ್ಟೊತ್ತಾಗ ವಾಪಸ್ ಒಂದು ಎರಡು ಮೂರು ಜನ ಬಂದರು. ನೀವು ಬನ್ನಿ, ದೇವಸ್ಥಾನಕ್ಕೆ ಬನ್ನಿ, ಇಲ್ಲಿ ಬಂದು ನೀವು ಫೈನ್ ಕಟ್ಟಿ ಹಾಗೆ ಹೀಗೆ ಅಂತೇಳಿ. ನಾವು ಅಷ್ಟೇ ಹೇಳಿದ್ದೆ ತಡ, ಇನ್ನು ಇಲ್ಲಿ ಈ ಜಾಗದಲ್ಲಿ ಕೂತ್ಕೊಂಡ್ರೆ ಆಗದು ಅಂತೇಳಿ ಬೇಗ ಬೇಗ ಎಲ್ಲ ಪ್ಯಾಕ್ ಮಾಡಿದೆವು. ಇಲ್ಲಿಂದ ನಂತರ ನಾವು ಹೊರಟು ಬಿಟ್ಟೆವು.
ಕೆಲವರೆಲ್ಲ ದೇವಸ್ಥಾನಕ್ಕೆ ಹೋದವರು ಹೋಗಿ ಬಂದರು. ನಾವೆಲ್ಲ ದೇವಸ್ಥಾನಕ್ಕೆ ಒಳಗಡೆ ಹೋಗಲಿಕ್ಕೆ ಆಗಲಿಲ್ಲ. ನಾವು ಚಹಾ ಎಲ್ಲ ಕುಡಿದು ಹೋಗುವ ಅಂತೇಳಿ ಎಣಿಸಿದ್ದು. ಈ ಥರ ಆದ್ದರಿಂದ ನಮಗೆ ಆ ದೇವಸ್ಥಾನ ನೋಡಲಿಕ್ಕೆ ಆಗಲಿಲ್ಲ. ಅಲ್ಲಿಂದ ನಾವು ಸೀದಾ ಹೊರಟು ಬಿಟ್ಟೆವು. ಮತ್ತು ನಾವು ಬಂದು ರೇಷ್ಮೆ ನಗರಿ ಅಲ್ಲಿ ಬಂದು ನಮ್ಮ ಟೆಂಪೋವನ್ನು ನಿಲ್ಲಿಸಿದೆವು.
ಮೇಲೆ ಮೇಲೆ
ಟಿವಿಯಲ್ಲಿ ಬಂದ ಸ್ವಾಮಿ.
ನಿತ್ಯಾನಂದಿ ಅವ ನಿತ್ಯಾನಂದೆ ಆ ಬಿಡದಿ ಆಶ್ರಮ ಮೂಲ.
ನೋಡಿ, ಇಲ್ಲಿ ತಂದು ನಮ್ಮ ಟೆಂಪೋವನ್ನೆಲ್ಲ ನಿಲ್ಲಿಸಿ ನಮ್ಮ ತಿಂಡಿ ತಿನಿಸುಗಳನ್ನೆಲ್ಲ ಇಲ್ಲಿ ಕೆಳಗಿಡ್ತಿದ್ದಾರೆ. ನಾವು ಯಾಕಂದರೆ ಇಲ್ಲಿಗೆ ಮುಟ್ಟುವ ಸಾಧಾರಣ ಒಂದು ಗಂಟೆ ಆಗಿದೆ. ಬೆಳಿಗ್ಗೆ ಅಂತೂ ಬೇಗ ಬೇಗ ಅಲ್ಲಿ ಚಹಾ ಕುಡಿದೆವು. ಇನ್ನು ಇಲ್ಲಿ ಒಂದು ಗಂಟೆಯ ಸಮಯದಲ್ಲಿ ಇಲ್ಲಿ ಬಂದು ಮುಟ್ಟಿದ್ದೇವೆ. ಇಲ್ಲಿ ಇನ್ನು ಊಟ ಮಾಡಿ ಹೊರಡುದಂತೆ ಇಲ್ಲಿ. ಹಾಗೆಲ್ಲ ನೋಡಿ ಎಲ್ಲ ಬೇಗ ಬೇಗ ತೆಗೆದು ಕೆಳಗಿಡ್ತಿದ್ದಾರೆ. ನೋಡಿ, ಇಲ್ಲಿ ಇನ್ನು ಊಟ ಪದಾರ್ಥಗಳನ್ನೆಲ್ಲ ಬಿಸಿ ಮಾಡಿ ಇಲ್ಲಿ ಊಟ ಮಾಡಿ ಇನ್ನು ಹೊರಡುದಂತೆ ಇಲ್ಲಿ. ನೋಡಿ, ಗ್ಯಾಸ್ ಸಿಲಿಂಡರ್ ಸಮೇತ ನಾವು ಹಿಡ್ಕೊಂಡೇ ಹೋದದ್ದು.
ನನ್ನ ತಲೆಗಿಡ್ಬೇಡಿ. ಅಲ್ಲಿ ಗಾಡಿಯಲ್ಲಿ ಹೋಗುವವರೆಲ್ಲ ನೋಡ್ತಿದ್ದಾರೆ.
ಹಾ, ನೀವು ಕೂತಲ್ಲ, ನಾನು ತೆಗಿತೇನೆ.
ನೀನು ಆಚೆ.
ಹಾ ಸರಿ ನಿಲ್ಲಿರ. ವಿಶ್ ವಿಶ್ ಮಾಡಿ.
ನೋಡಿ, ಸ್ವಲ್ಪ ಸಮಯ ಇರುವುದರಿಂದ ನಾವು ಇಲ್ಲಿ ಫೋಟೋ ಹಾಗೂ ವಿಡಿಯೋ ಮತ್ತು ಇಲ್ಲಿ ಅಡುಗೆ ಮಾಡಿದವರಿಗೆ ಸನ್ಮಾನ ಎಲ್ಲ ಮಾಡಿದೆವು.
ಹಾ ಸಾಲು ಸಾಲು ಕೊಡು ಸಾಲು.
ಆದ ನಂತರ ನಾವು ಇಲ್ಲಿ ಇನ್ನೂ ಊಟ ಮಾಡಿ ಇಲ್ಲಿಂದ ಇನ್ನು ಹೊರಡುದು.
ಹಾ ಏ ಸೆಕೆಂಡ್ ಸೆಕೆಂಡ್ ಕೊಡಿ. ಹಾ ಹಾ ಓ.
ನೋಡಿ, ನಾವೆಲ್ಲರೂ ಊಟ ಮಾಡ್ತೇವೆ. ಊಟ ಮಾಡಿ ಇನ್ನು ಇಲ್ಲಿಂದ ಹೊರಡುದು. ನಮಸ್ಕಾರ ವೀಕ್ಷಕರೇ, ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಿದ್ದೇವೆ. ಇದರ ಮುಂದಿನ ಭಾಗವನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೇನೆ, ನೋಡಿ.